ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಜಾತಕರು ಯಾವ ದೇವರ ಪೂಜೆ ಆರಾಧನೆ ಮಾಡಿದರೆ, ಯಾವ ದೇವತೆ ಆರಾಧನೆ ಮಾಡಿದರೆ ಅವರ ಭವಿಷ್ಯದಲ್ಲಿ, ಅವರ ಜೀವನದಲ್ಲಿ ಉತ್ತಮ ಯೋಗ ಪಡೆಯಬಹುದು. ಇನ್ನು ಮುಖ್ಯವಾಗಿ ಈ ಹೊಸ ವರ್ಷದಲ್ಲಿ 2025 ಹೊಸ ಇಸ್ವಿಯಲ್ಲಿ ಅವರು ಯಾವ ತರಹ ಶುಭ ಯೋಗವನ್ನು ಪಡೆಯಬಹುದು ಅಂತ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನೋಡಿ, ಈ ಮಾನವ ಜನ್ಮ ತಾಳಿದ ಮೇಲೆ ತಮ್ಮ ಜೀವನದಲ್ಲಿ ಶುಭ ಯೋಗಗಳು, ಶುಭ ಅನುಗ್ರಹ ಅನುಕೂಲವಾಗುವುದಕ್ಕೆ ನಾನಾ ವಿಧವಾದ ಪೂಜೆಗಳು, ಪುನಸ್ಕಾರಗಳು ಮಾಡ್ತಾ ಇರ್ತಾರೆ. ಸ್ವಲ್ಪ ಜನ ಹೇಳ್ತಾರೆ ವೆಂಕಟೇಶ್ವರ ಸ್ವಾಮಿನ ಪೂಜೆ ಮಾಡಿ, ಸ್ವಲ್ಪ ಜನ ಹೇಳ್ತಾರೆ ನೃಸಿಂಹ ಸ್ವಾಮಿನ ಪೂಜೆ ಮಾಡಿ, ಸ್ವಲ್ಪ ಜನ ಅಮ್ಮನವ್ರನ್ನ ಪೂಜೆ ಮಾಡಿ ಅಂತ ಹೇಳ್ತಾರೆ. ಅವರ ಅನುಕೂಲಕ್ಕೆ ತಕ್ಕಂತೆ ಅವರು ಪೂಜೆ ಮಾಡ್ತಾ ತಮ್ಮ ಜೀವನದಲ್ಲಿ ಎದುರಾದಂತಹ ಅವಾಂತರಗಳನ್ನ, ವಿಘ್ನಗಳನ್ನ ಎದುರಿಸ್ತಾ ಇರ್ತಾರೆ. ಆದರೆ ಎಲ್ಲರಿಗೂ ಇದರ ಮೇಲೆ ಜನ್ಮದಲ್ಲಿ ಬರುವಂತಹ ನಕ್ಷತ್ರದ ಪ್ರಕಾರ, ರಾಶಿಯ ಪ್ರಕಾರ ಯಾವ ದೇವರನ್ನ ಆಚರಣೆ ಮಾಡಬೇಕು, ಯಾವ ದೇವರನ್ನ ಪೂಜಿಸಬೇಕು ಅಂತ ನಾವೀಗ ತಿಳ್ಕೋಬಹುದು. ನೀವು ಯಾವ ದೇವರೇ ಪೂಜೆ ಮಾಡಿ, ಯಾವ ದೇವರಿಗೂ ಹರಕೆ ಹೊತ್ಕೊಳ್ರಿ, ಕೊನೆಗೆ ಸಲ್ಲುವುದು ಆ ಮೂಲಭೂತ ಪರಮಾತ್ಮನಿಗೆ ಅಂತ ಹೇಳ್ತಾ, ಹಾಗಾಗಿ ಕುಂಭರಾಶಿಯಲ್ಲಿ ನೋಡಿದರೆ ಮೂರು ನಕ್ಷತ್ರಗಳು ಈ ಕುಂಭರಾಶಿಯಲ್ಲಿ ಜನನವಾಗಿರ್ತಾರೆ. dhanishta nakshtra, ಶತಭಿಷ ನಕ್ಷತ್ರ ಮತ್ತು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಈ ಕುಂಭರಾಶಿಗೆ ಸಲ್ಲುತ್ತಾರೆ. ಮುಖ್ಯವಾಗಿ dhanishta ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಅಮ್ಮನವ್ರನ್ನ ಆರಾಧನೆ ಮಾಡುವುದು ತುಂಬಾ ಉತ್ತಮ ಫಲಿತವನ್ನು ನೀಡುತ್ತೆ. ಅದರಲ್ಲಿಯೂ ಚಂಡಿಕಾದೇವಿಯನ್ನ ಆರಾಧನೆ ಮಾಡುವುದು, ನಿತ್ಯವೂ ಓಂ ಚಂಡಿಕಾಯೈ ನಮಃ ಅನ್ನೋ ಮಂತ್ರವನ್ನು ಜಪಿಸುವುದರಿಂದ ಅವರಿಗೆ ಪಾಪಕರ್ಮಗಳು, ಕಳೆದ ಜನ್ಮದಲ್ಲಿ ಮಾಡಿರುವಂತಹ ಪಾಪಕರ್ಮಗಳು ಮತ್ತೆ ಜಾತಕದಲ್ಲಿ ಬರುವಂತಹ ದೋಷಗಳು ನಿವಾರಣೆಯಾಗಲಿತ್ತೆ. ಅವರಿಗೆ ಯಾವ ಕಾರ್ಯ ಕೈ ಹಿಡಿದ್ರೂ ಯಶಸ್ವಿ ಆಗಲಿಕ್ಕೆ ಈ ಚಂಡಿ ಪಾರಾಯಣ ಮಾಡುವುದು, ಓಂ ಚಂಡಿಕಾಯೈ ನಮಃ ಅನ್ನೋ ಮಂತ್ರವನ್ನು ಜಪಿಸುವುದು ಅವರಿಗೆ ನಿತ್ಯವೂ ಯಶಸ್ಸನ್ನು ಕೊಡುತ್ತೆ. ಎರಡನೇ ಶತಭಿಷ ನಕ್ಷತ್ರದಲ್ಲಿ ಜನಿಸುವಂತಹ ಜಾತಕರು ದುರ್ಗಾದೇವಿಯ ಆರಾಧನೆ ಮಾಡಿಕೊಂಡ್ರೆ ತುಂಬ ಉತ್ತಮ ಫಲಿತಗಳು ಸಿಗುತ್ತೆ. ದುರ್ಗಾ ಮಾತೆ ಮಂದಿರಕ್ಕೆ ತೆರಳಿ ಅಲ್ಲಿ ದುರ್ಗಾ ಮಾತೆಯನ್ನು ಆರಾಧನೆ ಮಾಡುವುದು, ಓಂ ದುರ್ಗಾಯೈ ನಮಃ ಅಂತ ಈ ದುರ್ಗಾ ಮಾತೆನ ಜಪವನ್ನು ಮಾಡಿದರೆ 108 ಬಾರಿ ಒಂದು ದಿನಕ್ಕೆ ಓಂ ದುರ್ಗಾಯೈ ನಮಃ ಅನ್ನೋ ಮಂತ್ರವನ್ನು ಜಪಿಸಿದರೆ ಅವರಿಗೆ ಒಳ್ಳೆಯ ಶುಭಕಾಲ ಅನ್ನುವುದು ಅವರ ಜೀವನದಲ್ಲಿ ಕಾಣಬಹುದು. ಮಾಡುವಂತಹ ಕೆಲಸಗಳಲ್ಲಿ ಯಶಸ್ವಿ ಅನ್ನುವುದು ಸಿಗುತ್ತೆ.
ಇನ್ನು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಓಂ ಶಿವಾಯ ಗುರುವೇ ನಮಃ ಅನ್ನುವ ಮಂತ್ರವನ್ನು ನಿರಂತರ ಜಪ ಮಾಡುವುದರಿಂದ ಅವರಿಗೆ ಅನುಕೂಲ ಫಲಿತಗಳು, ಶುಭ ಕಾಲ ಮತ್ತು ಶುಭ ಯೋಗಗಳು ಸಿದ್ಧಿಸುತ್ತವೆ. ಆ ಕಾರಣದಿಂದ ಆಯಾ ನಕ್ಷತ್ರದವರು ನಾನು ಹೇಳಿರುವಂತಹ ದೇವತಾರಾಧನೆ ಮಾಡುವುದರಿಂದ ಅವರ ಜೀವನದಲ್ಲಿ ಉತ್ತಮ ಫಲಿತಗಳು ಪಡೆಯಬಹುದು. ಒಟ್ಟಾಗಿ ನೋಡಿದರೆ ಕುಂಭರಾಶಿಯವರು ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡುವುದು, ಶ್ರೀ ಮಹಾಲಕ್ಷ್ಮೀ ದೇವಿನ ಆರಾಧನೆ ಮಾಡುವುದು ತುಂಬ ಉತ್ತಮ ಫಲಿತಗಳು ನೀಡುತ್ತೆ. ಓಂ ನಮೋ ನಾರಾಯಣಾಯ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅನ್ನುವ ಮೂಲ ಮಂತ್ರಗಳಿಂದ ಶ್ರೀ ಮಹಾವಿಷ್ಣುವಿನ ಮತ್ತು ಶ್ರೀ ಮಹಾಲಕ್ಷ್ಮಿನ ಆರಾಧನೆ ಮಾಡುವುದು, ನಿರಂತರವೂ ಜಪ ಮಾಡಿಕೊಂಡರೆ ಅವರಿಗೆ ಉತ್ತಮ ಗುಣ, ಉತ್ತಮ ವಿದ್ಯೆ, ಉತ್ತಮ ಜ್ಞಾನ, ಉತ್ತಮ ಆರ್ಥಿಕ ಸಂಪತ್ತು ಅವರಿಗೆ ಅವರ ಜೀವನದಲ್ಲಿ ಲಭಿಸುವುದಕ್ಕೆ ಕಾರಣವಾಗುತ್ತೆ. ಇನ್ನು ಇವರ ಜೀವನದಲ್ಲಿ ಮಾಡಬೇಕಾಗಿರುವಂತಹ ದಾನಗಳು ಯಾವುದು ಅಂದರೆ, ಇವರು ಅಕ್ಕಿಯನ್ನು ದಾನ ಮಾಡುವುದು ಮತ್ತು ಕಡಲೆಕಾಳನ್ನು ದಾನ ಮಾಡುವುದರಿಂದ ಇವರಿಗೆ ತಮ್ಮ ಜಾತಕದಲ್ಲಿರುವಂತಹ ಪಾಪಗ್ರಹಗಳು ಮಾಡುವಂತಹ ಕಂಟಕವನ್ನು ಇವರು ಈ ದಾನ ಮುಖಾಂತರ ಅವರು ಪರಿಹರಿಸಬಹುದು. ಗೋಮಾತೆಗೆ ಇವರು ಈ ಅಕ್ಕಿ ಹಿಟ್ಟನ್ನು ಬೆಲ್ಲದ ಜೊತೆಗೆ ಸೇರಿಸಿ, ಬೆಲ್ಲವನ್ನು ಪುಡಿಯಾಗಿ ಮಾಡಿ ಅಕ್ಕಿ ಹಿಟ್ಟಿಯಲ್ಲಿ ಸೇರಿಸಿ ಆಹಾರವನ್ನು ನೀಡಿದರೆ ಅವರಿಗೆ ತಮ್ಮ ಸಂಕಲ್ಪವೇನಾದರೂ ಇದ್ದರೆ, ಅವರ ಜಾತಕದಲ್ಲಿ ದೋಷಗಳೇನಾದರೂ ಇದ್ದರೆ ಅದು ಬಗೆಹರಿಯುವುದಕ್ಕೆ ಮತ್ತು ತಮ್ಮ ಯಶಸ್ಸನ್ನು ಕಾಣುವುದಕ್ಕೆ, ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಅನುಕೂಲವಾಗಿ ಕೊಡುತ್ತೆ. ಇಲ್ಲಿಯೂ ನೋಡಿ, ನೀವು ಗೋಮಾತೆಗೆ ಆಹಾರವು ನೀಡಿದ ತಕ್ಷಣ ಅದು ಸ್ವಲ್ಪ ಯೋಚನೆ ಮಾಡುತ್ತಿದೆ. ನೀವು ಕೊಟ್ಟಿದ ತಕ್ಷಣ ಆಹಾರ ಸ್ವೀಕರಿಸಲಿಲ್ಲ ಅಂದರೆ ನೀವು ಮಾಡಿರುವ ಸಂಕಲ್ಪಕ್ಕೆ ತಡವಾಗಬಹುದು, ಇಲ್ಲ ಸ್ವಲ್ಪ ವಿಘ್ನಗಳು ಕಾದಿವೆ ಅಂತ ಅರ್ಥ. ನೀವು ಆಹಾರ ನೀಡಿದ ತಕ್ಷಣವೇ ಆ ಗೋಮಾತೆ ಆಹಾರವನ್ನು ಸ್ವೀಕರಿಸಿದರೆ ನಿಮ್ಮ ಪ್ರಯತ್ನವು ಅತಿ ಶೀಘ್ರದಲ್ಲಿ ಯಶಸ್ವಿಯಾಗಲಿದೆ ಅಂತ ನಾವು ಅರ್ಥವನ್ನು ಮಾಡ್ಕೋಬೇಕಾಗುತ್ತದೆ. ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತಿರುವಂತಹ ಶನಿ ಮಹಾತ್ಮ ಮೀನರಾಶಿಗೆ ಮಾರ್ಚ್ 29ರಿಂದ ಸಂಚಾರವನ್ನು ಬದಲಾಯಿಸುತ್ತಿದ್ದಾನೆ. ಆ ಕಾರಣದಿಂದ ಇವರಿಗೆ ಏನಾಗುತ್ತದೆ ಅಂದರೆ, ಕಳೆದ 5.5 ವರ್ಷಗಳಿಂದ ಇವರು sadesathi ಸಮಸ್ಯೆಯಿಂದ ನರಳುತ್ತಿದ್ದಾರೆ. ಈಗ ಕೊನೆಯ ಹಂತಕ್ಕೆ ತಲುಪಲಿದ್ದಾರೆ. ಈ ಕೊನೆಯ ಹಂತದಲ್ಲಿ ಇವರಿಗೆ ಈ ವರ್ಷ ಸ್ವಲ್ಪ ಶನಿಯಿಂದ ತೊಂದರೆಗಳು ಉಂಟಾಗುವುದಕ್ಕೆ ಶನಿವಾರ ದಿನ ನೀವು ನೀರಿನಲ್ಲಿ ಕಪ್ಪು ಎಳ್ಳು ಬೆರೆಸಿ ಆ ನೀರಿನಿಂದ ಶಿವನಿಗೆ ಅಭಿಷೇಕ ಮಾಡುವುದರಿಂದ, ಇಲ್ಲ ಅಥವಾ ಈ ಹಾಲಿನ ಜೊತೆಗೆ ಕಪ್ಪು ಎಳ್ಳನ್ನು ಸೇರಿಸಿ ಶಿವನಿಗೆ ಈ ಅಭಿಷೇಕ ಮಾಡುವುದರಿಂದ ಶನಿವಾರದ ದಿನ ನಿಮಗೆ ಈ ಶನಿ ಕೊಡುವಂತಹ ತೊಂದರೆಗಳು ಬೇಗ ಬಗೆಹರುವುದಕ್ಕೆ ಮತ್ತು ಕೊಡುವಂತಹ ಪ್ರತಿಕೂಲ ಫಲಿತಗಳು ನಿಮ್ಮ ಮೇಲೆ ಇರುವಂತಹ ಒಂದು ಅನುಕೂಲ ಫಲಿತಗಳನ್ನು ಕೊಡುವುದಕ್ಕೆ ಈ ಅಭಿಷೇಕ ಅನ್ನುವುದು ಸೂಕ್ತವಾಗಿರುವುದು. ಮತ್ತೆ ತಿಂಗಳಿಗೆ ಒಂದು ಯಾವುದೇ ಒಂದು ಶನಿವಾರ 1.25 kg ಕರಿ ಎಳ್ಳು ತಗೊಂಡು ಶಿವಾಲಯಕ್ಕೂ ಹೋಗ್ಬಿಟ್ಟು ಅಲ್ಲಿರುವಂತಹ ಬ್ರಾಹ್ಮಣರಿಗೆ ನೀವು ದಾನವಾಗಿ ಕೊಟ್ಟಿದರೆ ನಿಮಗೆ ಈ ಶನಿ ಕೊಡುವಂತಹ ಈ ತೊಂದರೆಗಳು ಸ್ವಲ್ಪ ಒಂದು ಮಟ್ಟಕ್ಕೆ ನಿವಾರಿಸಬಹುದು, ಉಪಶಮನ ಅನ್ನುವುದು ನಿಮಗೆ ಸಿಗಬಹುದು. ಈ ಪರಿಹಾರವನ್ನು ನೀವು ಶನಿಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸುಖ ಸಂತೋಷವು ನೆಮ್ಮದಿಯು ಸಿಗುವುದಕ್ಕೆ ಕಾರಣವಾಗುತ್ತೆ. ಈ ಹೊಸ ವರ್ಷದಲ್ಲಿ ಮೇ 18ರಿಂದ ರಾಹು ಜನ್ಮರಾಹು ಆಗ್ತಾ ಇದ್ದಾನೆ, ಕುಂಭರಾಹು ಆಗ್ತಾ ಇದ್ದಾನೆ. ಜನ್ಮರಾಶಿಯಲ್ಲಿ ಸಂಚಾರ ಮಾಡುವ ಕಾರಣದಿಂದ ನಿಮಗೆ ಒಂದು ಊಹಾಜನಿತವಾದ, ಅಂದರೆ ನೀವು ಫ್ಯಾಂಟಸಿ ಲೋಕದಲ್ಲಿ ವಿಹರಿಸುತ್ತಿದ್ದೀರ, ಅಂದರೆ ಯಥಾರ್ಥವಾಗಿ ನಿಜ ಜೀವನದಲ್ಲಿ ನೀವು ಅನ್ಕೊಂಡಿರುವ ಕೆಲಸಗಳನ್ನು ನೀವು ಮಾಡದೆ ಒಂಥರ ಸೋಂಬೇರಿತನ ನಿಮ್ಮನ್ನು ಆವರಿಸುತ್ತೆ. ನಿಮಗೆ ಕೋಟ್ಯಾಧಿಪತಿಯಾದಂಗೆ ಐಶ್ವರ್ಯವನ್ನು ನೀವು ಪಡೆಯ ಥರ ನಿಮಗೆ ಧನವು ಒಲಿದು ಬಂದಿರೋ ಥರ ನೀವು ಒಂದು ಭ್ರಮೆಯಲ್ಲಿ, ಒಂದು ಊಹಾಜನಿತ ಲೋಕದಲ್ಲಿ ನಿಮಗೆ ನೀವೇ ಯೋಚನೆ ಮಾಡ್ತಾ ಕಾಲವನ್ನು ವೃಥಾ ಪ್ರಯಾಸವಾಗಿ ಮಾಡುವುದಕ್ಕೆ ರಾಹು ಕಾರಣಕಾರನಾಗ್ತಾ ಈ ಭ್ರಮೆ ಹೊಂದಿರುವ ಜೀವನದಲ್ಲಿ ಈ ಭ್ರಮೆಯಿಂದ ಬದುಕುವುದರಿಂದ ನೀವು ಸಾಕಷ್ಟು ಸಮಯವನ್ನು ಮತ್ತು ಸಾಕಷ್ಟು ಕಾಲವನ್ನು ವೃಥಾ ಮಾಡ್ಕೊಳ್ತೀರ. ಈ ತರಹ ಭಾವನೆಗಳನ್ನು, ಈ ಕಲ್ಪಿತವಾದ ಭಾವನೆಗಳನ್ನು ನಿಮ್ಮ ಮನಸ್ಸಿಗೆ ರಾಹು ತೋರಿಸಿಕೊಡ್ತಾನೆ. ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ, ಉದರ ಸಂಬಂಧಪಟ್ಟಿರುವಂತಹ ವ್ಯಾಧಿಗಳು, ಇಲ್ಲ ಅಲ್ಸರ್ಗಳು, ಹೊಟ್ಟೆಯಲ್ಲಿ ಜೀರ್ಣಾಶಯಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು ಈ ರಾಹು ನೀಡುವುದಕ್ಕೆ ಕಾರಣವಾಗ್ತಾನೆ. ಆ ಕಾರಣದಿಂದ ಈ ರಾಹು ಕೊಡುವಂತಹ ತೊಂದರೆಗಳ ನಿವಾರಣೆಗಾಗಿ ಈ ವರ್ಷವು ನೀವು ನಾನು ಹೇಳುವಂತಹ ಈ ಪರಿಹಾರಗಳನ್ನು ಪಾಲಿಸಿದರೆ ಖಂಡಿತ ನಿಮಗೆ ಉತ್ತಮ ಫಲಿತಗಳು ಮತ್ತು ಉಪಶಮನ ಅನ್ನುವುದು ಸಿಗಬಹುದು. ಏನು ಮಾಡಬೇಕು ಅಂದರೆ, ಆ ಭಾನುವಾರದ ದಿನ ಶಿವನಿಗೆ ಹನಿ ಬರುತ್ತಲ್ವ, ಜೇನುನಿಂದ ನೀವು ಈ ಶಿವನಿಗೆ ಅಭಿಷೇಕ ಮಾಡುವುದರಿಂದ ನೀವು ಅನಾರೋಗ್ಯ ತೊಂದರೆಗಳಿಂದ ಮತ್ತು ಫ್ಯಾಂಟಸಿ ತೊಂದರೆ, ಭ್ರಮೆ ತೊಂದರೆಗಳನ್ನು ಈ ಶಿವನು ಮುಕ್ತಿ ಸಿಗುವುದು.
ಮತ್ತೆ ಇನ್ನೂ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ದುರ್ಗಾದೇವಿ ಆದಿವಾರ ಪ್ರದೋಷ ಸಮಯದಲ್ಲಿ, ಅಂದರೆ ಸಾಯಂಕಾಲ 4:30ರಿಂದ 6 ಗಂಟೆ ಈ ಗೋಧೂಳಿ ಮುಹೂರ್ತ ಅಂತ ಹೇಳ್ತಾರಲ್ವ, ಪ್ರದೋಷ ಕಾಲದಲ್ಲಿ ಈ ದುರ್ಗಾದೇವಿಯ ಆರಾಧನೆ ಮಾಡುತ್ತಾ ದುರ್ಗಾದೇವಿಗೆ 4 ನಿಂಬೆ ಹಣ್ಣಿನ ದೀಪಗಳು ಹಚ್ಚುವುದರಿಂದ ನಿಮಗೆ ಈ ರಾಹುವಿನ ದೋಷ ಪರಿಹಾರ ಏನಿದೆಯೋ ಅದು ಒಂದು ಸ್ವಲ್ಪ ಮಟ್ಟಕ್ಕೆ ಅನುಕೂಲವಾಗುತ್ತೆ. ಈ ರಾಹು ದೋಷ ಪರಿಹಾರ ಅನ್ನೋದು ಪೂರ್ತಿಯಾಗಿ ನಿಮ್ಮನ್ನು ನಿಮ್ಮ ಜಾತಕದಲ್ಲಿ ಬಗೆಹರಿಯುವುದಕ್ಕೆ ಈ ಪರಿಹಾರಗಳು ಉತ್ತಮವಾಗಿರುತ್ತೆ. ಸ್ವಲ್ಪ ವಿವಾಹ ಪ್ರಯತ್ನಗಳಲ್ಲಿ ಹಿಂಜರಿಕೆ ಮತ್ತು ವಿವಾಹಗಳು ತಡವಾಗುವುದು, ವಿವಾಹದಲ್ಲಿ ವಿಳಂಬ, ಮತ್ತು ದಾಂಪತ್ಯದಲ್ಲಿ ಬಿರುಕುಗಳು, ಪತಿ ಪತ್ನಿಯರ ಜೊತೆ ಇಬ್ಬರ ನಡುವೆ ಒಂದು ತಕರಾರುಗಳು ಮತ್ತು ಮನಸ್ಪರ್ಧಗಳು ಆಗುವಂತಹ ಕಾರಣ ಈ ಕೇತು ಸಪ್ತಮದಲ್ಲಿದ್ದು ಕಳತ್ರ ಸ್ಥಾನದಲ್ಲಿರುವಂತಹ ಕೇತು ನಿಮಗೆ ಈ ಥರ ಪ್ರತಿಕೂಲ ಫಲಿತಗಳನ್ನು ಕೊಡ್ತಾ ಇದ್ದಾನೆ. ಮತ್ತು ಹೇಗೆ ನಾವು ಬಗೆಹರಿಸಬೇಕು ಅಂದರೆ, ಮಂಗಳವಾರದ ದಿನ ನೀವು ಗಣಪತಿಯನ್ನು ಆರಾಧನೆ ಮಾಡುವುದು, ಗರಿಗೆ ಮತ್ತು ಕೆಂಪು ಹೂವಿನಿಂದ ಗಣಪತಿಗೆ ಆರಾಧನೆ ಮಾಡುವುದರಿಂದ ನಿಮಗೆ ಒಳ್ಳೆಯ ಶುಭ ಫಲಿತಗಳು ಈ ಕೇತುವಿನ ದೃಷ್ಟಿಕೋನ ಬದಲಾಯಿಸುತ್ತೆ, ಕೊಡುವಂತಹ ಫಲಿತಗಳನ್ನು ನಿವಾರಿಸಬಹುದು. 7 ಮಂಗಳವಾರಗಳು ಥರ ನೀವು ಗಣಪತಿನ ಆರಾಧನೆ ಮಾಡಿದರೆ ನಿಮಗೆ ಉತ್ತಮ ಫಲಿತಗಳು ಮತ್ತು ಶೀಘ್ರ ವಿವಾಹ ಕಲ್ಯಾಣ ಕಂಕಣ ಭಾಗ್ಯಕ್ಕೆ ಅನುಕೂಲ ಮಾಡಿಕೊಡ್ತಾನೆ ಶ್ರೀ ಮಹಾಗಣಾಧಿಪತ ಅಂತ ಹೇಳೋದಕ್ಕೆ ಯಾವುದೇ ಸಂದೇಹವೂ ಇಲ್ಲ. ಗುರುಯೋಗ ನಿಮಗೆ ಅದ್ಭುತವಾದ ಯೋಗವನ್ನು ಕೊಡ್ತಾ ಇದೆ ಮೇ ತಿಂಗಳಿನಿಂದ. ಈ ಗುರು ಸಂಚಾರ ಬದಲಾವಣೆ ಆದ ಮೇಲೆ ನಿಮಗೆ ಧನಪ್ರವಾಹ, ಎಲ್ಲ ಉದ್ಯೋಗದಲ್ಲಿರುವಂತಹ ಅವರಿಗೆ ಧನಾಗಮನ, ಆಕಸ್ಮಿಕ ಧನಯೋಗ, ಉದ್ಯೋಗ ಪ್ರಾಪ್ತಿ, ಸಂತಾನ ಪ್ರಾಪ್ತಿ, ಗುರುಯೋಗ ಈ ವರ್ಷದಲ್ಲಿ ನಿಮಗೆ ಕೊಡಲಿದೆ. ಆ ಕಾರಣದಿಂದ ನೀವು ಭಯ ಬೀಳುವಂತಹ ಅವಸರವೇ ಇಲ್ಲ. ನಿಮಗೆ ಗುರು ಯೋಗದಿಂದ, ಗುರು ಬಲದಿಂದ ಉತ್ತಮ ಯೋಗವು ಈ ವರ್ಷವು ಕುಂಭರಾಶಿಯವರಿಗೆ ಕಾದು ನೋಡುತ್ತಾ ಇದೆ. ಆ ಕಾರಣದಿಂದ ಸ್ವಲ್ಪ ಈ ಶನಿ ನಾನು ಹೇಳಿರುವಂತಹ ಪರಿಹಾರಗಳನ್ನು ಮಾಡಿ ನೀವು ನಿಮ್ಮ ಜೀವನವನ್ನು ಸುಖಮಯ ಆನಂದಮಯ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.